ಇದೇ ಜಾಗದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಲು ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳನ್ನ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಈ ಸಾರಿ ಕೂಡ ಇಲ್ಲಿ ನಮ್ಮ ಲೋಕಸಭಾ ಚುನಾವಣಾ ಎಲೆಕ್ಷನ್ ಇರುವುದ ಕಾರಣ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಗೌತಮ್ ರವರನ್ನ ಈ ಸಾರಿ ಗೆಲ್ಲಿಸಲೇಬೇಕಂತ ಇಲ್ಲಿ ಪ್ರತಿಯೊಂದು ಪಂಚಾಯತಿಯಲ್ಲೂ ಕೂಡ ಈ ರೀತಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ಕೂಡ ನನಗೆ ನಮ್ಮ ಪ್ರಕಾಶ್ ಅಣ್ಣವರು ಮೌಖಿಕವಾಗಿ ತಿಳಿಸಿದ್ರು. ಇನ್ನ ಕೆಲವರಿಗೆಲ್ಲ ತಿಳಿದೇ ಇರುವ ಕಾರಣ ಸ್ವಲ್ಪ ಜನರು ಕಡಿಮೆ ಬಂದಿರ್ತಾರೆ. ಆದರೂ ಕೂಡ ಪರವಾಗಿಲ್ಲ, ಒಬ್ರಿಗೊಬ್ರು ಕನೆಕ್ಷನ್ ಮಾಡಿಕೊಂಡು ನಮ್ಮ ಪಾರ್ಟಿಯನ್ನ ಗೆಲ್ಲಿಸ್ಬೇಕಂತ ನಮ್ಮ ಹಸ್ತದ ಗುರುತಿಗೆ ನಿಮ್ಮ ಅಮೂಲ್ಯವಾದ ಓಟನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಾಗಿ ಎಲ್ಲರಲ್ಲೂ ನಾನು ಕಳಕಳಿಯಿಂದ ಪ್ರಾರ್ಥಿಸಿಕೊಂಡಿರುತ್ತೇನೆ. ಜೈ ಕರ್ನಾಟಕ, ಜೈ ಕಾಂಗ್ರೆಸ್.